Hi friends, welcome back to my channel. ನಾನಿವತ್ತು ರುಚಿಕರವಾದಂತಹ ಸಿಂಪಲ್ಲಾಗಿ ಬಟಾಣಿ ಕಾಳು ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe, like and share my channel. 2 onion, 2 tomato, 3 ಬೆಳ್ಳುಳ್ಳಿ, 1.5 ಇಂಚಷ್ಟು ಶುಂಠಿ, 4ರಿಂದ 5 ಮೆಣಸಿನ್ಕಾಯಿ ತೊಗೋತಿದ್ದೀನಿ. ನಾನು 3 ಮೆಂಬರ್ಸ್ಗೆ ಮಾಡ್ತಿರೋದು. 1/4 ಸ್ಪೂನಷ್ಟು ಲವಂಗದ ಪೌಡರು, 3/4 ಸ್ಪೂನಷ್ಟು ಚಕ್ಕೆ ಪೌಡರು, 4 ಸ್ಪೂನ್ ಕಾಯಿ ತುರಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಒಂದು ಪಾತ್ರೆಗೆ 3 to 4 ಸ್ಪೂನಷ್ಟು ಆಯಿಲ್ ಹಾಕಿ ಆನಿಯನ್ನ ಹಾಕಿದ್ದೀನಿ. 3ರಿಂದ 4 ಪಲಾವ್ ಎಲೆ ಹಾಕೋತಿದ್ದೀನಿ. ರಾತ್ರಿ ನೆನೆಸಿಟ್ಟಂತಹ ಬಟಾಣಿ ಕಾಳನ್ನ ಹಾಕ್ಕೊತಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಯಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಡೀಪ್ ಫ್ರೈ ಮಾಡಿದ್ಮೇಲೆ ಟೊಮೆಟೊ ಹಾಕೋತಿದ್ದೀನಿ. ಟೊಮೊಟೊನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲೆನ ತುಂಬ ಪೇಸ್ಟ್ ಮಾಡ್ಕೋಬೇಡಿ, ತರಿತರಿಯಾಗಿದ್ದರೆ ತುಂಬ ಟೇಸ್ಟಿ ಇರುತ್ತೆ. ಇವಾಗ ನಾನು ರುಬ್ಬಿರೋಂಥ ಮಸಾಲೆ ಆ್ಯಡ್ ಮಾಡ್ಕೋತಿದ್ದೀನಿ. ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ, ಇಲ್ಲಾಂದರೆ ಅಸಿಡಿಟಿ ಆಗಿಬಿಡುತ್ತೆ. ಇವಾಗ ಉಪ್ಪನ್ನ ಹಾಕಿ 1 ಗ್ಲಾಸಷ್ಟು ವಾಟರ್ನ ಹಾಕೋಣ. ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಿ, ಜಾಸ್ತಿ ವಾಟರ್ ಆ್ಯಡ್ ಮಾಡಬೇಡಿ. ಫಸ್ಟೇ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಿ. ಸ್ವಲ್ಪ ಫ್ರೈ ಆದಮೇಲೆ ಗ್ರೀನ್ ಪೀಸ್ ಎಲ್ಲ ಗ್ರೀನ್ ಕಲರ್ ಆಗಿರುತ್ತೆ. ನಾವು ಸೋಕ್ ಮಾಡಿ ಇಟ್ಕೊಂಡಾಗ ನೆನೆಸಿದಾಗ ಅದು ವೈಟ್ ಕಲರ್ ಇರುತ್ತೆ. ಸೊ ನೋಡ್ಕೊಳ್ಳಿ, ಅದು ಗ್ರೀನ್ ಕಲರ್ ಆಗಿದ್ದರೆ ಬೆಂದಿದೆ ಅಂತೇಳಿ. ಸೊ ನಾನು ಇವಾಗ ಅದಕ್ಕೆ ಸ್ವಲ್ಪ ಪುದೀನನ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟೇ ಪುದೀನ ಆ್ಯಡ್ ಮಾಡೋದ್ರಿಂದ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಸೊ ಈಗ ನಿಮಗೆ ಎಷ್ಟು ವಾಟರ್ ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿವಾಗ 2 ಗ್ಲಾಸ್ ರೈಸ್ನ ಹಾಕ್ಕೊತಿದ್ದೀನಿ, ಅಂದರೆ ಸ್ಮಾಲ್ ಗ್ಲಾಸು. ನೀವು ಯಾವ ಗ್ಲಾಸಲ್ಲಿ ರೈಸ್ನ ಯೂಸ್ ಮಾಡ್ತೀರಾ ಅದ್ರ ಡಬಲ್ಲು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ರೈಸು ಕರೆಕ್ಟಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆ. ನಾನಿವಾಗ ರೈಸ್ ಹಾಕಿದ್ದೀನಿ. ನಾನಿವಾಗ ಇನ್ನೂ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿಲ್ಲ, ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಅಂದರೆ ಸ್ವಲ್ಪ ಅಕ್ಕಿ ಎಲ್ಲ ಸ್ವಲ್ಪ ಬಾಯ್ಲ್ ಆದಮೇಲೆ ಆ್ಯಡ್ ಮಾಡ್ತೀನಿ. ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ಕೊತ್ತಂಬರಿ ಸೊಪ್ಪು ಫ್ಲೇವರು ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. 5 ಮಿನಿಟ್ಸ್ಗೊಂದ್ಸಲ ಮಿಕ್ಸ್ ಮಾಡ್ಕೊತೀರಿ ಈ ಥರ. ಲಿಡ್ನ ಕ್ಲೋಸ್ ಮಾಡಿ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಇವಾಗ ರೈಸ್ ಇನ್ನೇನು ಆಗೋಕ್ಕೆ ಬಂದಿದೆ ಅನ್ನೋ ಟೈಮಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ಒಂದು ಸಲ ಬಟಾಣಿ ಕಾಳು ಪಲಾವ್ನ ಟ್ರೈ ಮಾಡಿ ನೋಡಿ ನೀವು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಪಲಾವ್ನೆಲ್ಲ ಓಪನ್ ಆಗೇ ಮಾಡೋದು, ಕುಕ್ಕರಲ್ಲಿ ಮಾಡಲ್ಲ. ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇವಾಗ ಬಟಾಣಿ ಕಾಳು ಪಲಾವ್ ರುಚಿಕರವಾದಂತಹ ಎಮ್ಮಿ ಎಮ್ಮಿ ಟೇಸ್ಟಿ ಬಟಾಣಿ ಕಾಳು ಪಲಾವ್ ರೆಡಿಯಾಗಿದೆ. ನೀವು ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and subscribe my channel. Thanks for watching the video.